ಅಲ್ಲ ಅಲ್ಲ ಮೇಡಮ್, ಅವ್ರ ಅಸ್ತಿತ್ವ ಕಾಪಾಡ್ಕೊಂಬ್ಲಿಕ್ಕೆ ಈ ಪಾದಯಾತ್ರೆ.
ಯಾವ ಅಮಿತ್ ಶಾ ಅವರು ನಮಗೂ ಯಾವ ಅಮಿತ್ ಶಾ ಅವರು ಜನಾರ್ದನ್ ರೆಡ್ಡಿಗೂ ನನಗೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿದ್ರು, ಅವರ ಅಣತಿಯಲ್ಲೇ ಈಗ ಹೋರಾಟಗಳು ನಡೆಯೋದಕ್ಕೆ ಆರಂಭ ಆಗಿದೆ.
ಅಲ್ಲ ಮೇಡಮ್, ಬಿಜೆಪಿ ನಮ್ಮ ಮುಖ್ಯಮಂತ್ರಿ, ಅವತ್ತಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರು ನನ್ಗೆ ಅಕ್ರಮ ಗಣಿಗಾರಿಕೆ ನಿಂದ್ರಿಸಲಿಕ್ಕೆ ಕೈ ಆಗ್ತಾ ಇಲ್ಲ ಅಂತ ಹೇಳಿ ಶಿವಮೊಗ್ಗದಲ್ಲಿ ಇದೇ ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ. ಇದೇ ಯಡಿಯೂರಪ್ಪನವ್ರನ್ನ ಯಾವ ತರ ಅಳಿಸಿದ್ರ ಅನ್ನೋದು ನಾವು ಮಾಧ್ಯಮ ಮೂಲಕ ನೋಡಿದೀವಲ್ಲ. ಇವತ್ತು ಅವರು ಮತ್ತೆ
ಅದೇ ಭಯ ಈಗ ಮತ್ತೆ ಅಲ್ಲಿ ವಿಜೇಂದ್ರ ಅವ್ರನ್ನ ಅಳಿಸ್ತಾರೆ, ಅಶೋಕ್ ಅವ್ರನ್ನ ಅಳಿಸ್ತಾರೆ ಅಂತಾನೆ ಒಂದ್ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇರೋದು.
ರೀ, ಅದಕ್ಕೂ ಈಗ ಮೊನ್ನೆ ನಡೆದಂತ ಗಲಾಟೆಗೂ ಸಂಬಂಧ ಏನ್ರಿ ಹಾಗಾದ್ರೆ?
ಈಗ ಪಾದಯಾತ್ರೆ ಮಾಡಕ್ಕೆ ಆಲ್ ರೈಟ್.
ಸ್ವಾಮಿ ಅಲ್ಲ
ಹಾ, ಮತ್ತೆ
ಹೇಳಿ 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 ಟಪಾಲ್ ಗಣೇಶ್.
ಅಲ್ಲ ಅವ್ರ ಅಲ್ಲ ಮೇಡಮ್, ಅಲ್ಲ ಅಲ್ಲ ಅಲ್ಲ
ಈಗ ಆಗಿರೋ ಅಕ್ರಮ ವಿಚಾರಕ್ಕೂ ಮೊನ್ನೆ ನಡೆದಂತ ಗಲಾಟೆಗೂ ಏನ್ ಸಂಬಂಧ ಹೇಳ್ರಿ ಹಾಗಾದ್ರೆ? ಯಾರು ತಪ್ಪು ಅಂತ ನೀವ್ ಹೇಳ್ತಾ ಇದ್ದೀರಾ ಹಾಗಾದ್ರೆ?
ಮೇಡಮ್, ಅವರು ಬ್ಯಾನರ್ ಗಲಾಟೆ ಎಬ್ಸಿರೋದು ಅವ್ರ ಅಸ್ತಿತ್ವ ಕಾಪಾಡ್ಕೊಂಬ್ಲಿಕ್ಕೆ. ಅವರು ಮಂತ್ರಿಗಳಾಗಿ ಕೆಲಸ ಮಾಡಿದಂತವ್ರು ಏನು ಬ್ಯಾನರ್ ಹಾಕಿದ್ರೆ ಆಗೋಗ್ಲಿ ಅಂತ ಹೇಳಿದಾಗಿನ ಈಗ ಬ್ಯಾನರ್ ಗಲಾಟೆನೇ ಆಗ್ತಿದ್ದಿಲ್ಲಲ್ಲ ಮೇಡಮ್.
ಅಲ್ಲ, ಅಸ್ತಿತ್ವ ಯಾರು ಕಾಪಾಡ್ಕಣಕ್ ಅವ್ರ ಮನೆ ಹತ್ರ ಹೋದ್ರ ಹಾಗಾದ್ರೆ? ಯಾರ ಅಸ್ತಿತ್ವ ಕಾಪಾಡ್ಕಣಕ್ ಅವ್ರ ಮನೆ ಹತ್ರ ಹೋದ್ರ ಹಾಗಾದ್ರೆ?
ಅಲ್ಲ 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 ರೀ, ನೀವು ಬೆಂಗಳೂರಾಗ ಇರ್ತೀರಿ, ಇವ್ರು ಬಳ್ಳಾರಾಗ.
ಯಾರೋ ಗುಂಡೊಡೆದ್ರು, ಯಾರಿಗ್ ಗುಂಡೊಡೆದ್ರು ಹಾಗಾದ್ರೆ?
ಅಲ್ಲ ಅಲ್ಲ ಸಾಹೇಬ್ರೆ, ನೀವು ಬೆಂಗಳೂರಾಗ ಇರ್ತೀರಿ, ಬಳ್ಳಾರಾಗ ಇವರು 10 ವರ್ಷ ಇವ್ರು ರಾಜಕೀಯ ಮಂತ್ರಿಗಳಾಗಿ ಇದ್ದಂತವ್ರು.
ಅಲ್ಲ ರೀ, ನೀವು ಸ್ಥಳೀಯವಾಗಿ ನೋಡಿದೀರಾ?
ಅಲ್ಲ ಮಂತ್ರಿಗಳಾಗಿ ಅಲ್ಲ ಸ್ವಾಮಿ, ನಾನು ಹೇಳ್ತಾ ಇದ್ದೀನಿ, ನಮ್ಮ ಬಳ್ಳಾರಿಯವನೇ. ಇವ್ರು ಯಾರ್ಯಾರ ಮನೆ ಮುಂದೆ ಬ್ಯಾನರ್ ಕಟ್ಟಿದ್ರು.
ಅಲ್ಲ ರೀ, ಹೋಗಿದ್ಯಾರು? ಜನಾರ್ ರೆಡ್ಡಿ ಅವ್ರ ಮನೆ ಮುಂದಕ್ಕೆ ಹೋಗಿ ಗುಂಡಾರಿಸ್ತೀನಿ ಅಂತ ಹೋದಾರ ಯಾರು? ಸುಟ್ಟಾಕ್ತೀನಿ ಅಂತ ಹೋದಾರ ಯಾರು?
ಸ್ವಾಮಿ, ಇವಾಗ ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅವ್ರ ಮನೆ ಮುಂದೆ.
ಗುಂಡ ಹಾಕ್ತೀನಿ ಅಂತ ಹೋಗಿಲ್ಲ ಸರ್, ಬ್ಯಾನರ್ ಕಟ್ಟಕ್ ಹೋಗಿದ್ದು. ನೀವು ಒಳ್ಳೆ
ಅಲ್ಲ
ಕರೆಕ್ಟ್ ಮೇಡಮ್.
ಬಂದೂಕ್ ಹಿಡ್ಕೊಂಡು ಗುಂಡ ಹಾಕ್ತೀನಿ ಅಂತ ಯಾರಾದ್ರೂ
ಅಲ್ಲ
ಅದಾದ್ಮೇಲೆ ಏನಂತ ಆಗಿದ್ದು?
ಹೋಗ್ತಾರ?
ನೆಪ ಮಾತ್ರ ಬ್ಯಾನರ್ ಅಷ್ಟೇನೆ,
ಅಲ್ಲ ಅಲ್ಲ ಮೇಡಮ್
ಮೇಡಮ್
ಉದ್ದೇಶನೇ ಬೇರೆ ಇತ್ತಲ್ಲ.
ಮೇಡಮ್ ಮೇಡಮ್ ಬ್ಯಾನರ್ ಕೂಡ ಅವ್ರ ಮನೆ ಕಟ್ಟಿರೋ
ಮೇಡಮ್ ಸ್ವಲ್ಪ ಗಣೇಶ್ ಅವರಿಗೆ ದಯಮಾಡಿ ಮಾತಾಡ್ಬೇಕು ಪ್ಲೀಸ್.
ನೆಪ ಮಾತ್ರ ರೀ.
ಬ್ಯಾನರು ಅದು ಕಟ್ಟಿರೋದು ರೋಡ್ ಮೇಲೆ, ಸರ್ಕಾರ ಜಾಗದಲ್ಲಿ.
ಒಂದು ನಿಮಿಷ ಗೋವಿಂದ್
ಇವಾಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅಲ್ಲ, ಆ ಬ್ಯಾನರ್ ಎಲ್ಲಿ ಕಟ್ಟಿದ್ರು ಏನ್ ಕತೆ ಅಂತೇಳಿ ಇವಾಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅಲ್ಲ.
ಇನ್ವೆಸ್ಟಿಗೇಷನ್ ನೀವು ಮಾಡ್ಸಂಗಿದ್ರೆ ಕಂಪ್ಲೇಂಟ್ ಕೊಡ್ಬೇಕಾಯ್ತು. ನೀವು ಗುಂಪಾ ಗುಂಪೆ 4-5 ಸಾವಿರ ಜನ ಹೋಗ್ಬಿಟ್ಟೆ ಸುಟ್ಟಾಕಕ್ ಹೋಗಿದ್ರ ಮನೇನಾಗಾದ್ರೆ?
ಅಲ್ಲಲ್ಲ ಅಲ್ಲ ಅಲ್ಲ ಮೇಡಮ್, ನೋಡಿ ಮೇಡಮ್, ಇವೆಲ್ಲವೂ ಅವ್ರ ಅಸ್ತಿತ್ವ ಕಾಪಾಡ್ಕೊಂಬ್ಲಿಕ್ಕೆ ಬ್ಯಾನರ್ ಗಲಾಟೆ. ಎದಕ್ಕಂದ್ರೆ ಇವತ್ತು ಸುಧಾನ್ ಪುಲಿಯ ರಿಪೋರ್ಟ್
ಅಲ್ಲ ರೀ, ಅವ್ರೇನೋ ಅವ್ರ
ಸರ್, ಒಂದು ನಿಮಿಷ
ಬಂದಿ ಅಲ್ಲಲ್ಲ
ಮನೆಯಿಂದ ಈಚೆ ಬಂದು ಅಸ್ತಿತ್ವದ ಬಗ್ಗೆ ಮಾತಾಡಿದ್ರೆ ನೀವು
ಗೋವಿಂದ್,
ಅಲ್ಲ ಅಲ್ಲಲ್ಲ ಅಲ್ರಿ ಅಲ್ರಿ
ಕೇಳೋ ಪ್ರಶ್ನೆಗೆ ಉತ್ತರ ಕೊಡ್ಬೋದು. ನೀವು ಗುಂಪು ಕಟ್ಕೊಂಡು ಜನರುಗಳನ್ನ ಕಟ್ಕೊಂಡು ಬಿಯರ್ ಬಾಟ್ಲಲ್ಲಿ ಪೆಟ್ರೋಲ್ ತುಂಬ್ಕೊಂಡು ಹೋಗ್ಬಿಟ್ಟು ಅವ್ರ ಮನೆ ಮುಂದೆ ಹರ್ಚಕ್ ಹೋದವ್ರು ನೀವು.
ಅಲ್ರಿ ಅಲ್ರಿ ಅವ್ರಿಗೆ ಅಲ್ರಿ ಅವ್ರಿಗೆ ಅಕ್ರಮ ಗಣಿಗಾರಿಕೆ ವರದಿ ರಿಪೋರ್ಟ್ ಬಂದಿದೆ.
ಇವತ್ತು ಪ್ರಶ್ನೆನ ನೀವು ಯಾರಿಗೆ ಕೇಳ್ಬೇಕಾಗಾದ್ರೆ? ರೀ, ಅಕ್ರಮ ಆಗಿದ್ರೆ ಅವ್ರು ಅಕ್ರಮ ಮಾಡಿದ್ರೆ ಕೇಸ್ ಆಗತ್ತೆ, ಹೋಗ್ತಾರ ಅನುಭವಿಸ್ತಾರ ಅವರು.
ಈ 20 ತಾರೀಕು ಅವ್ರದ್ದು ಕೇಸ್ ಅಲ್ರಿ.
ಅದಕ್ಕೂ ಇದಕ್ಕೂ ಸಂಬಂಧ ಏನ್ರಿ?
ಅಂದ್ರೆ ನೀವು ಅಲ್ಲ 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 ರೀ, ಈ ರಾಜ್ಯ
ನೀವು ನಿಮ್ಮ
ಬಿಡ್ರಿ
ಅಲ್ರಿ
ಕಾರ್ಯಕ್ರಮ ಮಾಡೋ ಉದ್ದೇಶ
ಬಿಡ್ರಿ
ಅಲ್ರಿ
ಆಗಿತ್ತಾ
ಗೋವಿಂದರಾಜ್ ಅವರೇ,
ಅಲ್ರಿ ಅಲ್ರಿ
ಇಲ್ಲ ಅವ್ರ ಮೇಲೆ ಗಲಾಟೆ ಮಾಡೋ
ಅಲ್ಲ
ಅಲ್ರಿ
ಉದ್ದೇಶ ಇತ್ತಾ?
ಗೋವಿಂದರಾಜ್ ಅವರೇ, ನೀವು ನಿಮ್ದು ಡಬಲ್ ಸ್ಟ್ಯಾಂಡರ್ಡ್ ಗೊತ್ತಿದೆ
ಅಲ್ರಿ ಅಲ್ರಿ
ಡಬಲ್ ಸ್ಟ್ಯಾಂಡರ್ಡ್ ಏನಿಲ್ಲ
ಬಿಜೆಪಿ ಅವ್ರದ್ದು.
ಅಲ್ರಿ
ಮೇಡಮ್ ಇದ್ರಲ್ಲಿ.
Let me finish.
ಅಲ್ರಿ ಅಲ್ರಿ
ಏನ್ ಡಬಲ್ ಸ್ಟ್ಯಾಂಡರ್ಡ್ ಅಂತ ಹೇಳ್ತೀನಿ, ಒಂದ್ ನಿಮಿಷ ಇರಿ.
ಹೇಳಿ ಹೇಳಿ. ಅಲ್ಲ, ಅದು
ಈ
ಟಪಾಲ್ ಗಣೇಶ್ ಅವರೇ ಸ್ವಲ್ಪ ಹೋಲ್ಡ್
ಬಿಟ್ಟು.
ರಾಜ್ಯದ ಸಂಪತ್ತು ಲೂಟಿ ಅಲ್ರಿ, ಈ ರಾಜ್ಯದ ಸಂಪತ್ತನ್ನ ಅಲ್ರಿ.
ಮಾಡಿ. ಟಪಾಲ್ ಗಣೇಶ್ ಅವರೇ ಹೋಲ್ಡ್ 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 ಹೋಲ್ಡ್. ಹಾ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ. ಗೋವಿಂದರಾಜ್ ಅವರೇ, ನಿಮ್ದು ಡಬಲ್ ಸ್ಟ್ಯಾಂಡರ್ಡ್ ಹೆಂಗಿದೆ ಅಂತಂದ್ರೆ, ಜನಾರ್ದನ್ ರೆಡ್ಡಿ ಅವ್ರಿಗೆ ಬೇಕಾದಾಗ
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ಅವರು ಬ್ಯಾಡ್ದಾಗ ಅವ್ರು ನಮ್ಮವ್ರಲ್ಲ.
ನೋಡಿ ಮೇಡಮ್, ಈಗ ಒಂದ್ ನಿಮಿಷ ಹೇಳ್ತಿ ಕೇಳಿ ಮೇಡಮ್, ಅಕ್ರಮ ಕೇಸನ್ನ ವಿಚಾರದಿದ್ದಾಗ ಅವರು ದೂರ ಇದ್ರು.
ಜನಾರ್ದನ್ ರೆಡ್ಡಿ ಅವರು ಕನ್ವಿಕ್ಟ್ ಆದಾಗ, ಒಂದ್ ನಿಮಿಷ, ಜನಾರ್ದನ್ ರೆಡ್ಡಿ ಅವರು ಕನ್ವಿಕ್ಟ್ ಆದಾಗ ನನಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತ ಹೇಳೋದು.
ಇವತ್ತು ಜನರು ಆಯ್ಕೆ ಮಾಡಿ,
ಇವತ್ತು ಒಂದ್ ನಿಮಿಷ ತಡ್ರಿ, ಜನ ಬೇರೆ, ಅವರೇ ನಿಮ್ ಪಾರ್ಟಿ ಸಿಂಬಲ್ ಮೇಲೆ ಅವ್ರೇನ್ ಎಲೆಕ್ಟ್ ಆಗಿಲ್ಲ.
ಇಲ್ಲ, let me complete madam. ಅಲ್ಲಲ್ಲ, ಇವತ್ತು ಜನರೆಡ್ಡಿ ವಾಪಸ್ ಬಂದಿರೋ ಜನರ ಆಯ್ಕೆ ಮಾಡಿರ್ತಕ್ಕಂಥದ್ದು.
ಗೋವಿಂದರಾಜ್ ಅವರೇ ಕೇಳಿಸ್ಕೊಳ್ರಿ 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 ಕೇಳಿಸ್ಕೊಳ್ರಿ, let me finish, let me finish.
ಬಿಜೆಪಿ ಬಂದು ಕೆಲಸ ಮಾಡ್ತಿದ್ದಂಗೆ ಬಳ್ಳಾರಿಲಿ ಇರ್ತಕ್ಕಂಥ ನಾಯಕರು, Congress ನಾಯಕರಿಗೆ ಕೋಪ ಯಾಕೆ ಹೇಳಿ?
Govindaraj ಅವರೇ ಕೇಳಿಸ್ಕೊಳ್ಳಿ, ನಾನು ಡಬಲ್ ಸ್ಟ್ಯಾಂಡರ್ಡ್ ಏನು ಅಂತ ಹೇಳ್ತೀನಿ, ಆಮೇಲೆ ನೀವು ರಿಯಾಕ್ಟ್ ಮಾಡಿ. ಅಲ್ಲ ರೀ, ಇದೇ ಜನಾರ್ದನ್ ರೆಡ್ಡಿ ಅವ್ರಿಗೆ ಕನ್ವಿಕ್ಟ್ ಆದಾಗ ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತಂದ್ರೆ, let me finish.
Correct madam, ಹೇಳಿ.
ನನಗೂ ಅವ್ರಿಗೂ ಸಂಬಂಧ, ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತಂದ್ರಿ. ಚುನಾವಣೆ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಅವ್ರಿಗೂ ನಮಗೂ ಸಂಬಂಧ ಇಲ್ಲ ಅಂತ ಅಮಿತ್ ಶಾ ಅವ್ರು ಹೇಳೋದ್ರು. ಅದಾದ ಮೇಲೆ ಅವ್ರು ಗೆದ್ದ ಮೇಲೆ ಮತ್ತೆ ಅವ್ರಿಗೆ ನೀವು ಒಂಥರ ಕೆಂಪು ಹಾಸು ಹೊದಿಸಿ ಅವ್ರನ್ನ ಕರ್ಕೊಂಡ್ರಿ. ಅದಾದ್ಮೇಲೆ ಕನ್ವಿಕ್ಷನ್ ಟೈಮಲ್ಲೂ ಕೂಡ ಅಂತರ ಕಾಯ್ದುಕೊಂಡ್ರಿ. ಇವತ್ತು ಜನಾರ್ದನ್ ರೆಡ್ಡಿ ಅವ್ರ ಮೇಲೆ ದಾಳಿ ಆಗಿದೆ, ಅವ್ರ ಮೇಲೆ ಗಲಭೆ ಗಲಾಟೆ ಆಗಿದೆ ಅಂದ ತಕ್ಷಣ ಜನಾರ್ದನ್ ರೆಡ್ಡಿ ಮೇಲೆ ಪುಸುಕ್ಕಂತ ಪ್ರೀತಿ ಬಂದ್ಬಿಡ್ತು ನಿಮ್ಗೆ. ಇವ್ರು ನಮ್ಮವ್ರು ನಮ್ಮವ್ರು ಅಂತ ಇಡೀ ಪಕ್ಷ ಅವ್ರ ಹಿಂದೆ ಹೋಗಿ ಪಾದಯಾತ್ರೆ ಮಾಡೋದಕ್ಕೆ. ಅಂದ್ರೆ ಗೆದ್ದೆತ್ತಿನ ಬಾಲ ಹಿಡಿಯೋರು ನೀವು ಬಿಜೆಪಿ ಅವರು.
ಇಲ್ಲ,
ನಿಮಗೆ ಆದಂತ ತತ್ವ ಸಿದ್ಧಾಂತ ಇಲ್ಲ, ಪಾರ್ಟಿ ವಿತ್ ಡಿಫ್ರೆನ್ಸ್, ತುಂಬಾ ಡಿಸಿಪ್ಲಿನ್ ಶಿಸ್ತಿನ ಪಕ್ಷ ನೀವು. ಹೆಂಗ್ ಬೇಕೋ ಹಂಗೆ, ಹೇಗ್ ಬೇಕೋ ಹಾಗೆ ನಿಮ್ಮ ಅಸ್ತಿತ್ವಕ್ಕೋಸ್ಕರ ಮತ್ತು ನಿಮ್ಮ ಲಾಭಕ್ಕೋಸ್ಕರ, ಅಧಿಕಾರಕ್ಕೋಸ್ಕರ ಯಾರ್ ಕಾಲ್ ಬೇಕಾದ್ರೂ ಹಿಡಿತೀರಿ ನೀವು.
ಖಂಡಿತ ಇಲ್ಲ ಮೇಡಮ್,
ಯಾರ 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 ಏನು ಪರಿಸ್ಥಿತಿಯ ಲಾಭ ಮಾಡ್ಕೊಳಕ್ಕೂ ನೀವು ರೆಡಿ ಆಗಿರ್ತೀರಾ, ಹೌದಲ್ವಾ?
ಇಲ್ಲ ಇಲ್ಲ ಇಲ್ಲ. ನೋಡಿ ಮೇಡಮ್, ಇವತ್ತು ಏನು 2099ರಿಂದ ಜನಾರ್ದನ್ ರೆಡ್ಡಿ ಅವರು ಪಕ್ಷದ ಕಾರ್ಯಕರ್ತರಾಗಿ ಕೆಲಸ ಮಾಡ್ಕೊಂಡ್ಬಂದಿದ್ದು. ತದನಂತರ ಏನು ಮೈನಿಂಗ್ ವಿಚಾರದಲ್ಲಿ ಅವ್ರಿಗೆ ಒಂದು ಕೇಸ್ ಆಯ್ತು, ಇನ್ನೊಂದು ಆದ ಸಂದರ್ಭದಲ್ಲಿ ಅವರು ಪಕ್ಷದಿಂದ ದೂರ ಇದ್ರು ಮೇಡಮ್. ಈಗ ಅದೇ ರೀತಿ ಏನು ಅವ್ರಿಗೆ ಬೇಲ್ ಆಗಿರ್ಬೋದು, ಒಂದ್ ನಿಮಿಷ ಮೇಡಮ್, ಬೇಲ್ ಆಗಿರ್ಬೋದು ಮೇಡಮ್.
ಅಯ್ಯೋ ಪಾಪ, ಪಕ್ಷಕ್ಕೆ ನನ್ನಿಂದ ತೊಂದರೆ ಆಗ್ತಾ ಇದೆ, ನಾನು ಹೊರಟೋಗ್ಬಿಡ್ತೀನಿ ಅಂತ ಹೋದ್ರ?
ಈಗ ಮೇಡಮ್, ಈಗ DK Shivakumar Tihar ಜೈಲ್ಗೆ ಹೋಗಿ ಬಂದಿದ್ದಾರೆ.
ಸುಮ್ನೆ ಇರಿ ಸರ್, ಏನ್ ಮಾತಾಡ್ತೀರಿ ನಾವು? What ever it, ಯಾರಾದ್ರೂ ಅಷ್ಟೇ ರೀ, DK Shivakumar ಆಗ್ಲಿ, ಜನಾರ್ದನ್ ರೆಡ್ಡಿ ಆಗ್ಲಿ, ಯಾರೇ ಆಗ್ಲಿ ರೀ ಸರ್, ಬೇಡ ಅಂತ ಅಂದವ್ರು ನೀವು, ಬೇಡ ಅಂತಂದ್ರು ನೀವು, ಅಲ್ಲ ಬೇಡ ಅಂದವ್ರಿ ನೀವು ಬಿಜೆಪಿ ಅವರು, ಬೇಡ ಅಂದವ್ರು ನೀವು,
ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಕೂಡ ತಿಹಾರ್ ಜೈಲ್ಗೆ ಹೋಗಿ ಬಂದಿರತಕ್ಕಂಥದ್ದು. ಹೌದು ಮೇಡಮ್, ಈಗ ಜನರಿಂದ ಆಯ್ಕೆ ಬಂದಿರತಕ್ಕಂಥ ವ್ಯಕ್ತಿನ ನೀವು ಪಕ್ಷಕ್ಕೆ ಬಂದಿದ್ಮೇಲೆ ನೀವು ನಿಮ್ಮ ಲಾಭಕ್ಕೋಸ್ಕರ ನಾನು ಎಷ್ಟು, ಹೌದು ನೀವು ಹೇಳ್ತಾ ಇರೋದು ಹಂಗೆ ಐತೆ. ಇವತ್ತು ಬ್ಯಾನರ್ ವಿಚಾರನ ಅಲ್ಲೆಲ್ಲ ಪಾಳ್ಯಗಾರಿಕೆ ಮಾಡ್ಬೇಕು, ಅವ್ರ ಮನೆ ಹತ್ರ ಹೋಗಿ ಗಲಾಟೆ ಮಾಡ್ಬೇಕು ಉದ್ದೇಶ ಇಟ್ಕೊಂಡು ಹೋಗಿರ್ತಕ್ಕಂಥನ್ನ ನೀವು ಸಮರ್ಥನೆ ಮಾಡ್ತಾ ಇದ್ದೀರಾ ಅಂದ್ರೆ ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಬಗ್ಗೆ ನೀವು ಮಾತಾಡ್ತಾ ಇಲ್ಲ, ಈ ರಾಜ್ಯದಲ್ಲಿ ಯಾರು ರಕ್ಷಣೆ ಮಾಡಕ್ ಹೋಗ್ತಾ ಇದಾರೆ ಅನ್ನೋ ಮಾತಾಡ್ತಾ ಇಲ್ಲ, ಇದರಿಂದ ಯಾರ್ಗ ಅನ್ಯಾಯ ಆಗಿದೆ ಅನ್ನೋದು ಮಾತಾಡ್ತಾ ಇಲ್ಲ.
ಬೇಡ ಅಂದವ್ರು ನೀವು, ಜನಾರ್ದನ್ ರೆಡ್ಡಿ ಬೇಡ ಅಂದವ್ರು ನೀವು. ನಾವು ಸಮರ್ಥನೆ ಮಾಡ್ತಿಲ್ಲ ಸ್ವಾಮಿ, ನೀವು ಜನಾರ್ದನ್ ಮಾತಾಡೋಣ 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 ಮಾತಾಡೋಣ. ಇವತ್ತು ಪಾದಯಾತ್ರೆ ಯಾಕೆ ಮಾಡ್ತಿದ್ರಿ?
ಇವತ್ತು ಯಾರಲ್ಲಿ ಜಬರ್ದಸ್ತ್ ದಬ್ಬಾಳಿಕೆ ಮಾಡಿ ಅವ್ರ ಮನೆ ಸುಟ್ಟಾಕೋದ್ರ ಬಗ್ಗೆ ನೀವು ಮಾತಾಡ್ತಾ ಇಲ್ಲ ಮೇಡಮ್.
ಪಾದಯಾತ್ರೆ ಯಾಕೆ ಮಾಡ್ತಿದ್ದೀರಿ?
ಈಗ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇದ್ದಿದ್ರೆ, ಈ ರಾಜ್ಯದಲ್ಲಿ ಗೃಹ ಮಂತ್ರಿ ಇದ್ದಿದ್ರೆ ಬಹುಶಃ ಬಳ್ಳಾರಿಗೆ ಹೋಗಿ ಏನ್ ಸಮಸ್ಯೆ ಆಗಿದೆ, ಯಾವ ರೀತಿಯಾದ ಗಂಭೀರವಾಗಿ ಅಲ್ಲಿ ಆಗಿರ್ತಂಥ ಘಟನೆ ಬಗ್ಗೆ ಮೇಡಮ್, ಹೌದು ಪಕ್ಷದ ನಾಯಕರು ಅದ್ರ ಬಗ್ಗೆ ಪ್ರಶ್ನೆನಲ್ಲ.
ಹ್ಮ್ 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 ಈಗ ಜನಾರ್ದನ್ ರೆಡ್ಡಿ ನಿಮ್ಮವರಾ? ಕರೆಕ್ಟ್.
ಜನಾರ್ದನ್ ರೆಡ್ಡಿ ಒಂದ್ ನಿಮಿಷ, ಬಳ್ಳಾರಿಗೆ ಮೇಡಮ್ ಅವತ್ತು ಕೇಸಿನ ವಿಚಾರದಲ್ಲಿ ದೂರ ಇದ್ದಂಥ ಸಂದರ್ಭದಲ್ಲಿ ಹೌದು, ಒಂದು ಕೇಸನ್ನ ಬಂದಾಗ ಸಂದರ್ಭದಲ್ಲಿ ಅವರೇ ಮೇಡಮ್, ಈಗ ಅದು ಬರ್ಲಿ, ಅದಾಗ್ಲಿ, ಈಗ ಬೇಲ್ ಮೇಲೆ ಇದಾರಲ್ವಾ, ಜನರ ಆಯ್ಕೆ ಮಾಡಿದ್ರು, ಅದಕ್ಕೆ ಹೆಚ್ಚಿನದಾಗಿರ್ತಕ್ಕಂಥದ್ದು ಗಂಗಾವತಿ ಜನ ಆಯ್ಕೆ ಮಾಡಿ ರಾಜ್ಯದ ಸೇವೆ ಮಾಡಿ ಅಂತ ಕಳ್ಸಿರ್ತಕ್ಕಂಥದ್ದು.
ಕನ್ವಿಕ್ಷನ್ ಆದಾಗ ಎಲ್ಲ, ಕನ್ವಿಕ್ಷನ್ ಆದಾಗ ಹಾ, ಈಗಲೂ ಅವ್ರು ಕನ್ವಿಕ್ಟೆಡ್ ಗೊತ್ತಲ್ಲ ನಿಮ್ಗೆ? ಹಾ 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 ಹಾ.
ನೀವು ಅದನ್ನ ವಿರೋಧ ಮಾಡ್ತೀರಾ ಹಾಗಾದ್ರೆ?
ಅಲ್ಲ, ನಾನು ಯಾಕೆ ವಿರೋಧ ಮಾಡ್ಲಿ?
ಮತ್ತೆ ಪಕ್ಷಕ್ಕೆ ಬಂದಿದ್ದಾರೆ, ಕೆಲಸ ಮಾಡ್ತೀನಿ ಅಂತ ಇದಾರೆ, ಮಾಡ್ತಾ ಇದಾರೆ.
ಗಂಗಾವತಿ ಜನ ಅವರು ಅಲ್ಲ,
ಇವತ್ತು ಬಳ್ಳಾರಿಗೆ ಬರ್ತಿದ್ದಂಗೆ ಕಾಂಗ್ರೆಸ್ನವ್ರಿಗೆ ಏನಕ್ಕೆ ಭಯ ಆಗಾದ್ರೆ?
ನಿಮ್ಮ ಬಿಜೆಪಿಯ ಕಮಲದ ಚಿಹ್ನೆ ಅಡಿಯಲ್ಲಿ, ಕಮಲದ ಚಿಹ್ನೆಯ ಅಡಿಯಲ್ಲಿ ಅವ್ರು ಗೆದ್ದಿಲ್ಲ ಸ್ವಾಮಿ.
ಕಾಂಗ್ರೆಸ್ ಅವರು
ಗಂಗಾವತಿ ಜನ ಬಿಜೆಪಿಗೆ ಓಟ್ ಹಾಕಿಲ್ಲ. ನೀವು ಕ್ರೆಡಿಟ್, ನಿಮ್ಗೆ ಬೇಕಾದ ಕ್ರೆಡಿಟ್ ತಗೊಳ್ಳೋದು, ಬೇಡಾದಾಗ ಬಿಡೋದು ಅಲ್ಲ.
ಅದಕ್ಕೆ ಮೇಡಮ್ ನಾನು ಹೇಳಿದ್ದು ಜನಾರ್ ರೆಡ್ಡಿಗೆ ಅಂತಲೇ ಹೇಳಿರ್ತಕ್ಕಂಥದ್ದು, ಜನಾರ್ ರೆಡ್ಡಿ ಅವ್ರಿಗೆ ಹಾಕಿರ್ತಕ್ಕಂಥದ್ದು ಮತ.
ನಾಗೇಂದ್ರ ಬಾಬು ಅವರು,
ಮೇಡಮ್, ಮೊದಲನೇದಾಗಿ ಮಾನ್ಯ ಗಣೇಶ್, ಟಪಾಲ್ ಗಣೇಶ್ ಅವರಲ್ಲಿ ಮನವಿ ಮಾಡ್ತೀನಿ. ನೋಡಿ, ಇವತ್ತು ಕರೆದಿರ್ತಕ್ಕಂಥ ಡಿಬೇಟ್ ಏನು ಅಂತ ದಯವಿಟ್ಟು ತಿಳ್ಕೊಳ್ಳಿ. BJP ಪಾದಯಾತ್ರೆ ಬಗ್ಗೆ ನೀವು ಪದೇ ಪದೇ ಹೇಳ್ತಿದ್ದೀರಾ ಬ್ಯಾನರ್ ಬ್ಯಾನರ್ ಅಂತೇಳಿ. ಯಾವ ಬ್ಯಾನರನ್ನು ಸನ್ಮಾನ್ಯ ರೆಡ್ಡಿ ಅವ್ರ ಮನೆ ಬಾಗಿಲಲ್ಲಿ ತಗೊಂಡೋಗಿ ಬ್ಯಾನರ್ ಕಟ್ಟಿದಂಥ ಸಂದರ್ಭದಲ್ಲಿ ಯಾವ ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ.
ಬಾ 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 ನಾಗೇಂದ್ರ ಬಾಬು ಅವರೇ, ನಿಮಗೆ ಯಾವ ನೈತಿಕತೆ? ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವರು 2000, ಕೇಳಿಸ್ಕೊಳ್ಳಿ ಸ್ವಾಮಿ, ಕೇಳಿಸ್ಕೊಳ್ಳಿ, ಹೌದೌದು ಕೇಳಿಸ್ಕೊಳ್ಳಿ.
ಹೌದು ಹೌದು ಮೇಡಮ್, ಅವರೊಬ್ಬ ನಾಯಕರು, ಅವರು. ಒಂದು ನಮ್ಗೆ ಅವಕಾಶ ಕೊಡಿ, ದಯಮಾಡಿ ಅವಕಾಶ ಕೊಡಿ.
ಇಲ್ಲ, ನಾನು ಕೊಡ್ತೀನಿ ನಿಮ್ಗೆ, ನಿಮಗೆ ಅವಕಾಶ 10 ನಿಮಿಷ ಅವಕಾಶ ಕೊಡ್ತೀನಿ ಮಾತಲ್ಲಿ, let me finish.
ಎಸ್ ನೋಡಿ,
2006ರಲ್ಲಿ ಇದೇ ಜನಾರ್ದನ ರೆಡ್ಡಿ ಅವರು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ, ತಡ್ರಿ ತಡ್ರಿ, 2006ರಲ್ಲಿ 6 ಗಣಿ ಕಂಪನಿಗಳಿಂದ 150 ಕೋಟಿ ರೂಪಾಯಿ ಲಂಚ ಪಡೆದಿದ್ದಾರೆ ಅಂತ ಆರೋಪ ಮಾಡಿ ಸಿಡಿ ತರ್ತೀನಿ ಅಂತ ಸಿಡಿ ತಂದು ಅವರ ವಿರುದ್ಧ ದೊಡ್ಡ ಹೋರಾಟ ಮಾಡಿ ಕುಮಾರಸ್ವಾಮಿ ಅವರ ಮರ್ಯಾದೆನ ಮೂರ್ಖಾಸ್ಗೆ ಹರಾಜು ಹಾಕುವಂತ ಪ್ರಯತ್ನ ಮಾಡಿದಂತಹ ಜನಾರ್ದನ ರೆಡ್ಡಿ ಅವರು ಇವತ್ತು ನಿಮ್ಗೆ ಸನ್ಮಾನ್ಯರು ಓನ್ಲಿ because of ಅಧಿಕಾರ.
ಹೌದು ಹೌದು.